ನವ್ ಮಾಡಿ ನನ್ನ ನಂಬ್ಬಿಟ್ಟು ನಿನ್ನ ಕಷ್ಟದಲ್ಲಿದೀಯಾ ನಿನ್ನೊಂದು ಚೆನ್ನಾಗಿ ನೋಡ್ಕೊಳ್ತೀನಿ ಸಾಯ್ ತನಕ ಕಣ್ಣೀರ್ ಹಾಕ್ಸಲ್ಲ ನಿಂದ ರಾಣಿ ತರ ನೋಡ್ಕೊಂತೀವಿ ಹಿಂಟಿಸ್ತಾನಿ ಅಂತ ಯಾವ್ದೋ ಹೋಗಿ ಯಾರ್ಯಾರ್ದು ಕಾಲಿಟ್ಕೊಂಡು ಯಾರ್ದೋ ಜೊತೆ ಮದ್ವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತೀವಿ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹನ್ನೆರಡು ಹದಿನೈದು ಸಾವಿರ ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ಎಲ್ಲೂ ಕಳ್ದಿಲ್ಲ ನಾನು ಈಗ ಬರ ಇವತ್ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಒಂದ್ ರೂಪಾಯಿ ನನ್ನ ತವರ್ ಮನೆ ಕಳಿಸ್ತಿರ್ಲಿಲ್ಲ ಅಥವಾ ನನ್ನ ಮನ್ ಮ್ಯೂಸಿಗ್ ನಾನು ಮಾಡಿಲ್ಲ ಪ್ರತಿ ಒಂದ್ ರೂಪಾಯಿ ನಾನ್ ದರ್ಶನ್ ಹತ್ರ ಕೊಟ್ಟಿದ್ದೀನಿ ನಾವು ಇಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದ್ದೀವಿ ಇವತ್ತೊಂದು ಕಾರ್ ತಗೊಂಡಿರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಸ್ಯಾಲರಿಂದ್ ವರ್ಷ ಅವ್ನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವ್ ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಮಗುನ ಹುಟ್ಟಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವಳ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ್ರ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೆ ಒಂದು ಹೆಣ್ಣಿದಾಳೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲಾ ಆಗ್ಲೇನೆ ಅವ್ರ ಅಣ್ಣನ್ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ದರ್ಶನ ಹೌದು ನಾನು ತಪ್ಪು ಮಾಡಿದೀನಿ ನನ್ ಹೆಂಟಿಗ್ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡಲ್ಲ ನನ್ ಹೆಂಟಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಆದ್ಗಿ ಕರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ನಿಮ್ಮ ಮಂಡೆ ಅದೇ ತಪ್ಪು ಮಾಡಿದಿರಿ ಇಬ್ರು ಮೀಟ್ ಆಗಿದಿರಿ ಮಂಡೆ ಆಯ್ತಾ ಆ ಇಲ್ಲ ಅಂತ ಹೇಳಿ ಹೇಳಿ ಖಂಡಿತ ಇಲ್ಲ ಇಲ್ಲೇ ಮತ್ತೆ ಬ್ರೇಕ್ ಮಾಡಿದಿರಿ ಅದನ್ನು ನಾನು ಕ್ಷಮಿಸಿದೀನಿ ಆಯ್ತಾ ಇಲ್ಲ ನೀವ್ ಹೆಂಗ್ ಬೇಡ ತೀರಷ್ಟೇ ನಾನ್ ವೇಟ್ ಮಾಡಿಲ್ಲ ನೀವ್ ನನ್ಮಂದ್ ಹೋಗಿದ್ರಿ ಅಂತ ಅನ್ಬೇಡಿ ಅದ್ ಬೇಕಾದ್ರೆ ನಿಮ್ ಕಾರ್ ಇಟ್ಕೋತೀನಿ ಹೋದ್ರಿ ಮೀಟ್ ಆದ್ರಿ ಅಂದ್ರೆ ಮಾತ್ರ ನಾನು ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದ್ಯಾ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫಿಂದ ನೀವು ದೂರ